ಒತ್ತುವರಿ ತೆರವುಗೊಳಿಸಲು ಆಗ್ರಹಿಸಿ ಬಾಗೇಪಲ್ಲಿಯಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಸಿಪಿಎಂ ಮುಖಂಡ ಲಕ್ಷ್ಮಣ್ ರೆಡ್ಡಿ ಮಾತನಾಡಿ, ಹಲವು ಬಾರಿ ಶಂಕಂವಾರಪಲ್ಲಿ ಗ್ರಾಮದ ಸ್ಮಶಾನ ಜಾಗವನ್ನು ಬಲಾಢ್ಯರು ಒತ್ತುವರಿ ಮಾಡಿಕೊಂಡಿದ್ದು ತೆರವುಗೊಳಿಸುವಂತೆ ಸಂಬಂಧಪಟ್ಟವರ ಗಮನಕ್ಕೆ ತರಲಾಗಿದೆ. ಆದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ನಕಾಶೆಯಲ್ಲಿರುವಂತೆ ಸ್ಮಶಾನಕ್ಕೆ ರೈತರ ಜಮೀನುಗಳಿಗೆ ದಾರಿ ಕಲ್ಪಿಸದೆ ಮೃತರ ಅಂತಿಮ ಸಂಸ್ಕಾರಕ್ಕೆ ಪರದಾಡುವಂತಾಗಿದೆ ಎಂದು ಆರೋಪಿಸಿದರು. ರೈತರೊಬ್ಬರ ಜಮೀನು ದಾಟಿ ಮತ್ತೊಬ್ಬರ ಜಮೀನುಗಳಿಗೆ ಹೋಗಲು ದಾರಿಗಳಿಲ್ಲ. ನಕಾಶೆಯಲ್ಲಿದ್ದರೂ ಕೆಲ ಪ್ರಭಾವಿಗಳು ಒತ್ತುವರಿ ಮಾಡಿಕೊಂಡು ರೈತರಿಗೆ ತೊಂದರೆ ಮಾಡುತ್ತಿದ್ದಾರೆ. ಕೂಡಲೇ ಒತ್ತುವರಿ ತೆರವಿಗೆ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ನಾವು ತಾಲೂಕು ಕಚೇರಿಗೆ ಸುಮಾರು 2-3 ಸಲ ಇವತ್ತು ಮನವಿ ಪತ್ರಗಳನ್ನು ಮತ್ತು ಅರ್ಜಿಗಳನ್ನು ಕೊಟ್ಟಿದ್ದೀವಿ. ಆದರೆ ಇವತ್ತು ತಾಲೂಕಿನ ದಂಡಾಧಿಕಾರಿ ಆಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಇದರ ಬಗ್ಗೆ ಯಾವುದೇ ರೀತಿಯಾದಂತಹ ಗಮನವನ್ನು ಹರಿಸದೇ ಇದ್ದ ಪಕ್ಷದಲ್ಲಿ ಇವತ್ತು ಈ ಒಂದು ಪ್ರತಿಭಟನೆಯನ್ನು ಇವತ್ತು ತಾಲೂಕು ಕಚೇರಿ ಮುಂದೆ ಇವತ್ತು ಹಮ್ಮಿಕೊಂಡಿದೆ. ಸ್ನೇಹಿತರೆ, ಇವತ್ತು ನಾವೇನು ಹೊಸ ದಾರಿಗಳನ್ನು ಇವತ್ತು ಮಾಡಿಕೊಡಿ ಅಂತ ಇವತ್ತು ನಾವು ಬಂದಿಲ್ಲ. ಆದ್ರೆ ಇವತ್ತು ಸರ್ಕಾರನೇ ನಕಾಶೆಯಲ್ಲಿ ಗುರುತಿಸಿರುವಂತಹ ಒಂದು 4 ದಾರಿಗಳಿದೆ. ಅದರಲ್ಲಿ ಒಂದು ಶಂಕವಾರಂಪಲ್ಲಿಯಿಂದ ಟೆಂಕಾಯಿ ಮಾಕಲಪಲ್ಲಿಗೆ ಹೋಗುವಂತಹ ಒಂದು ದಾರಿ. ಅದೇ ರೀತಿ ಈ ಒಂದು ಯಲ್ಲಂಪಲ್ಲಿ ಮತ್ತು ಶಂಕವಾರಂಪಲ್ಲಿಗೆ ಹೋಗುವಂತಹ ಮುಖ್ಯ ರಸ್ತೆಯಿಂದ ಅದು ಪಾಕ್ಪಟ್ಲಪಲ್ಲಿ ಕ್ರಾಸ್ ಇಂದ ಬರುತ್ತೆ, ಪಾಕ್ಪಟ್ಲಪಲ್ಲಿ ಕ್ರಾಸ್ ಇಂದ ಟೆಂಕಾಯಿ ಮಕ್ಕಳಪಲ್ಲಿಗೆ ಹೋಗುತ್ತೆ, ಅದು ಒಂದು ದಾರಿ. ಅದೇ ರೀತಿಯಾಗಿ ಇವತ್ತು ಇನ್ನು ಒಂದು ನಮ್ಮ ಒಂದು ಮುಖ್ಯ ರಸ್ತೆ ಅಂದ್ರೆ ಯಲ್ಲಂಪಲ್ಲಿ ಮತ್ತು ಶಂಕವಾರಂಪಲ್ಲಿಯ ಮುಖ್ಯ ರಸ್ತೆಯಿಂದ ಪಾಕ್ಪಟ್ಲಪಲ್ಲಿಗೆ ಹೋಗುವಂತ ಒಂದು ರಸ್ತೆ, ಇದು ಮೂರನೇ ರಸ್ತೆ. ಅದೇ ರೀತಿಯಾಗಿ ಇವತ್ತು ಯಲ್ಲಂಪಲ್ಲಿಯಿಂದ ಗೊಲ್ಲಪಲ್ಲಿಗೆ ಹೋಗುತ್ತೆ.
ಸಿಪಿಎಂ ಮಾಜಿ ಜಿಲ್ಲಾ ಕಾರ್ಯದರ್ಶಿ ಎಂಪಿ ಮುನಿವೆಂಕಟಪ್ಪ ಮಾತನಾಡಿ, ಈ ಭಾಗದಲ್ಲಿ ಸಾವಿನ ನಂತರವೂ ಜನರನ್ನು ಈ ಆಡಳಿತ ವೈಖರಿ ಕಾಡುತ್ತಿದೆ. ಶವ ಸಂಸ್ಕಾರಕ್ಕೆ ಹಲವೆಡೆ ಸೂಕ್ತ ಜಾಗವಿಲ್ಲ. ಸ್ಮಶಾನ ಜಾಗವಿದ್ದರೂ ಒತ್ತುವರಿ, ನಿರ್ವಹಣೆ ಕೊರತೆ, ದಾರಿ ಇಲ್ಲದಿರುವುದು ಮುಂತಾದ ಕಾರಣಗಳಿಂದ ಆತಂಕ ಪಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು. ತಾಲೂಕಿನೆಲ್ಲೆಡೆ ಸ್ಮಶಾನ ಜಾಗಗಳನ್ನು ಗುರುತಿಸಿ ಅವುಗಳ ಸಂರಕ್ಷಣೆಗೆ ಕ್ರಮ ಜರುಗಿಸಬೇಕು. ಶಂಕಂವಾರಪಲ್ಲಿ ಸ್ಮಶಾನ ಜಾಗದ ಒತ್ತುವರಿ ತೆರವುಗೊಳಿಸಬೇಕು. ಇಲ್ಲವಾದರೆ ಅನಿರ್ದಿಷ್ಟಾವಧಿ ಧರಣಿ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಈ ವೇಳೆ ಸಿಪಿಎಂ ಮುಖಂಡರಾದ ರಘುರಾಮರೆಡ್ಡಿ, ಚನ್ನರಾಯಪ್ಪ, ಬೆಳ್ಳೂರು ನಾಗರಾಜ್, ಸೋಮಶೇಖರ್ ಇನ್ನೂ ಹಲವರು ಹಾಜರಿದ್ದರು. R Ganesh, CTV news, Bagepalli.